ರಾಜ್ಯದಲ್ಲಿ ಮಹಾಮೋಸಗಾರ ಅಂದ್ರೆ ಅದು ಸಿಎಂ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ವಿರುದ್ಧ Govind Karjol ಈ ರೀತಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಾಗಲಕೋಟೆಯಲ್ಲಿ Govind Karjol ಮಾತನಾಡಿ, ರೈತರು ಸಂಕಷ್ಟದಲ್ಲಿದ್ದಾರೆ, ಬೆಳೆ ಇಲ್ಲ, ಮಳೆ ಇಲ್ಲ, ಹೀಗೆ ಕಣ್ಣೀರಾಗ್ತಾ ಇರುವಂತ ರೈತರು ಈ ಸಂದರ್ಭದಲ್ಲಿ ಇವರಿಗೆ ಹುಡುಗಾಟಿಕೆ ಆಗಿದೆ. ಸಾಲ ಮನ್ನಾ ಮಾಡ್ತೀವಿ ಅಂತ ಸುಳ್ಳು ಹೇಳ್ತಾರೆ. ಅಷ್ಟೊಂದು ಕಳಕಳಿ ಕಾಳಜಿ ಇದ್ರೆ ಸಾಲಾನೇ ಮುನ್ನ ಸಾಲಾನೇ ಮನ್ನಾ ಮಾಡಬೇಕಾಗಿತ್ತು. ಇನ್ನು ಸಾಲ ಮನ್ನಾ ಮಾಡಿಲ್ಲ, ಸುಳ್ಳು ಭರವಸೆ ಹೇಳಿದ್ರು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಹೇಳಿ ಇದೀಗ ಸಿದ್ದರಾಮಯ್ಯನವರ ವಿರುದ್ಧ Govind Karjol ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸುಳ್ಳು ಭರವಸೆಗಳನ್ನು ನೀಡಿ ಪೊಳ್ಳು ಘೋಷಣೆಗಳನ್ನು ಮಾಡಿ ಎಂಟು ಯೋಜನೆಗಳಿಗೆ ನಿನ್ನೆ ದಿನ ಕೊನೆ ಸಂದರ್ಭದಲ್ಲಿ ಘೋಷಣೆ ಮಾಡಿದಾರ, ವಿಧಾನಸಭೆಯಲ್ಲಿ ಹೇಳಿದ. ಎಂಥ ಮೋಸದಾಟ ಅಂದ್ರ ರೈತರ ಸಾಲ ಮನ್ನಾ ಮಾಡಿದ್ದೀನಿ ಅಂತ ಹೇಳಿದ. ರೈತರ ಸಾಲ ಮನ್ನಾ ಮಾಡೋ ಪ್ರಶ್ನೆನೇ ಇಲ್ಲ. ಜೀರೋ ಇಂಟ್ರೆಸ್ಟ್ನಲ್ಲಿ ನಾವು ಸಾಲ ಕೊಡ್ತಾ ಇದ್ದೀವಿ, ಜೀರೋ ಇಂಟ್ರೆಸ್ಟ್ನಲ್ಲಿ ಬಡ್ಡಿ ಇಲ್ಲದನೆ ಸಾಲ ಕೊಡ್ತಾ ಇದ್ದೀವಿ. ಮನ್ನಾ ಮಾಡೋ ಪ್ರಶ್ನೆ ಬರುವುದಿಲ್ಲ. ಈಗ ಉದಾಹರಣೆಗೆ ಬಾಗಲಕೋಟೆ ಜಿಲ್ಲೆಗೆ ಎರಡು ಲಕ್ಷ ಐವತ್ತೆಂಟು ಸಾವಿರ ರೈತರಿಗೆ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಬೆಳೆ ಸಾಲ ಕೊಟ್ಟಿದ್ದೀವಿ ನಾವು Bagalkot D C C bank ಮುಖಾಂತರ. ಅದಕ್ಕೆ ಬಡ್ಡಿನೇ ಇಲ್ಲ. ಪ್ರತಿಯೊಬ್ಬ ರೈತರಿಗೂ ಎರಡು ಲಕ್ಷ ರೂಪಾಯಿ ಕನಿಷ್ಠ ಕೊಡ್ತಾ ಇದ್ದೀವಿ.